Hello, hi, welcome to Rameswaram. Rameswaram ನಮ್ಮ 3 ದಿನದ ಪ್ರವಾಸ. ಈಗಿನ ಜಸ್ಟ್ ರೀಚ್ ಆಗಿದ್ವಿ. ನೈಟ್ ಎಲ್ಲ ಟ್ರಾವೆಲಿಂಗ್ ಮಾಡ್ಕೊಂಡ್ಬಂದು. ಸೊ ನಾವು ಈಗ ಪಂಬಂ ಬ್ರಿಡ್ಜ್ ಮೇಲೆ ಇದ್ವಿ. ನಾವು ಕರೆಕ್ಟಾಗಿ ಒನ್ ಇಯರ್, ಒಂದು ವರ್ಷದ ಹಿಂದೆ ನಾವು ಪ್ರಯಾಗ್ರಾಜ್ ಹೋಗಿದ್ವಿ. ಸೇಮ್ ಟ್ರಿಪ್ ಬಂದಿರೋದು ನೋಡಿ. ನಾನು, ನಮ್ಮ ಉಮೇಶ್.
ಹಾಯ್.
ಆಮೇಲೆ ಇವರು ನೋಡಿದ್ರೆ ಪ್ರಯಾಗ್ರಾಜ್ ಹೋಗಿರೋ ನಮ್ಮ ಬ್ರದರು. ಇಲ್ಲಿ ನೋಡಿ, ನಮ್ಮ ಮಾವರು. ಹಾಯ್ ಮಾಡು. ಇನ್ನೊಬ್ಬ ಆ ಏನ ಏನ ಆ? ಹರೀಶ, ಹಾಯ್ ಹರೀಶ್, ಹರೀಶ ಬಾ ಬಾ ಈ ಕಡೆ. ಇನ್ನೊಬ್ಬ ಇಲ್ಲೇ ನಮ್ಮ ಹೊಸ್ದಾಗಿ ಈಗ ಟ್ರಿಪ್ ಜಾಯ್ನ್ ಆಗಿರೋದು ಅಳಿಯ. ನೋಡಿ, ಹರೀಶ ನಮ್ಮ ಅಳಿಯ ಬಂದ್ಬಿಟ್ಟು. ಸೊ ಹಾಯ್ ಮಾಡು.
ಹಾಯ್. ಹಾ, ಬಂದಿದ್ದೀನಿ.
ಹಾಗಾದ್ರೆ ನಾವ್ ಇಲ್ಲಿ ಇದೀವಿ.
ಹಾ, ಇದೀನಿ.
ಎಲ್ಲಿ? ಪಂಬಂ ಬ್ರಿಡ್ಜ್ ಮೇಲೆ ಇದೀವಿ. ಎಂತ ಬ್ಯೂಟಿಫುಲ್. ನಾವು ಸನ್ರೈಸ್ ನೋಡಕ್ ಆಗ್ಲಿಲ್ಲ ಸದ್ಯ. ಸೊ ಹಿಂದೆ ನೀವು ನೋಡ್ತಾ ಇದೀರಾ ರೈಲ್ವೆ ಟ್ರ್ಯಾಕ್.
ಇದು ನದಿ, ಸಮುದ್ರದ ಹೆಸರು ಏನು ಹೇಳಿ?
ನೀವು ಪುಷ್ಪ ಫಿಲಮ್ ಅಲ್ಲಿ ಶೂಟ್ ಮಾಡಿದ್ರಲ್ಲ, ಆ ಜಾಗ ಇಲ್ಲಿ ತೋರಿಸ್ತೀನಿ ನೋಡಿ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆನೆ ಎಷ್ಟು ಅದ್ಭುತವಾಗಿರ್ತಕ್ಕಂಥ. ನಾವು ಸಿಗಂದೂರಲ್ಲಿ ಹೊಸದಾಗಿ ಬ್ರಿಡ್ಜ್ ಕಟ್ಟಿದ್, ಬ್ರಿಡ್ಜ್ ಆಗಿದೆಯಲ್ಲ, ಶರಾವತಿ ಬ್ರಿಡ್ಜ್. ಸೊ ಅದಕ್ಕಿಂತನೂ ಇದು ದೊಡ್ಡ ಬ್ರಿಡ್ಜ್. ಯಾಕೆ ಕ್ಲೋಸ್ ಆಗ್ತಾ ಇಲ್ವಾ? ಆಗಿದೆ. ಹೇಗೆ ಉಮೇಶ್, ಹೇಗಿದೆ?
ಚೆನ್ನಾಗಿದೆ.
ಆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇಷ್ಟೋ ತನಕ ಎಲ್ಲ ನಿದ್ದೆ, ಫುಲ್ ನಿದ್ದೆ ಮಾಡ್ತಾ ಇದ್ರು. ಈ ಬ್ರಿಡ್ಜ್ ಬಂದ ತಕ್ಷಣ ನೋಡಿ, ಈಗ ಮೈಂಡ್ ಎಲ್ಲ ಎಷ್ಟು ಇದು ಫೇಸ್ ಎಲ್ಲ ಎಷ್ಟು ಫ್ರೆಶ್ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಫುಲ್ ಸೀ ವಾಟರ್ ಆಯ್ತಾ. ನೈಟ್ ಎಲ್ಲ ಕತ್ಲು ನೋಡ್ಕೊಂಡ್ ಬಂದು ಇಲ್ಲಿ ಬೆಳಕು ನೋಡ್ತಾ ಇದೀವಿ ನಾವು ರಾಮೇಶ್ವರಂ. ಇನ್ನು ಎಂಟ್ರಿ ಆಗಿಲ್ಲ, ಇಲ್ಲಿಂದ ಇನ್ನ 12 ಕಿಲೋಮೀಟರ್ ಹೋಗ್ಬೇಕು. ಸೊ ನಾವು ಬಂದ್ಬಿಟ್ಟು ಈಗ ಪಂಬಂ ಬ್ರಿಡ್ಜ್ ಮೇಲೆ ಇದ್ದೀವಿ. 3 ದಿನದ ಪ್ರವಾಸ. ನೋಡಿ, ವೆಹಿಕಲ್ಸ್ ಹೋದ್ರೆ ಬ್ರಿಡ್ಜ್ ಶೇಕ್ ಆಗುತ್ತೆ, ಒಂಥರ ಭಯ ಆಗುತ್ತೆ. ಸೊ ಅದ್ಭುತವಾಗಿರ್ತಕ್ಕಂಥ ಜಾಗ. So, ಈ ಸರಿ ಬಂದ್ಬಿಟ್ಟು ಚಿಕ್ಕ ಕಾರಲ್ಲಿ ಬಂದಿದ್ದೀವಿ ನೋಡಿ. ನೋಡಿ, ಇದು ಓಲ್ಡ್ ಟ್ರ್ಯಾಕ್ ಬಂದ್ಬಿಟ್ಟು, ಈ ಓಲ್ಡ್ ಟ್ರ್ಯಾಕ್ ಬಂದ್ಬಿಟ್ಟು ಇದರಲ್ಲಿ ಟ್ರೈನ್ ಇವಾಗ ಸ್ಟಾಪ್ ಆಗಿದೆ. ಅಂದ್ರೆ ಈಗ ಹೊಸದಾಗಿ ಒಂದು ಟ್ರ್ಯಾಕ್ ಓಪನ್ ಮಾಡಿದ್ರೆ, ಇದರಲ್ಲಿ ಮೊದಲು ಬಂದ್ಬಿಟ್ಟು ಈ ಟ್ರ್ಯಾಕ್ ಅಲ್ಲಿ ಸ್ಪೀಡ್ ಅಲ್ಲಿ ಬರ್ತಾ ಇರ್ಲಿಲ್ಲ ಟ್ರೈನು. ಈಗ ಹೊಸದಾಗಿ ಮಾಡಿರೋದು ಬಂದ್ಬಿಟ್ಟು ಈಗ ಅದು ಫುಲ್ ಸ್ಪೀಡ್ ಅಲ್ಲಿ ಬರುತ್ತೆ. ಸೊ ನಮ್ಗೆ ದೊಡ್ಡ ದೊಡ್ಡ ಶಿಪ್ ಏನಾದ್ರು ಬಂದ್ರೆ ಅಲ್ಲಿ ಅದು ಓಪನ್ ಆಗೋ ತರ ಕಾಣ್ತಾ ಇದೆಯಲ್ಲ, ಅದು ಓಪನ್ ಆಗುತ್ತೆ. ಸೊ ಟ್ರೈನ್ ಬರೋ ಮೂಮೆಂಟ್ ಅಲ್ಲಿ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಲಾಸ್ಟ್ ಟೈಮ್ ಒಂದು 5 ಇಯರ್ಸ್ ಬ್ಯಾಕ್ ಬಂದಾಗ ಇದು ವರ್ಕ್ ನಡೀತಾ ಇತ್ತು ಈ ಹೊಸ ಇದ್ರದ್ದು. ಈಗ ಆಲ್ರೆಡಿ ಓಪನ್ ಆಗಿದೆ, ಸುಮಾರು ಒಂದು ಒನ್ ಇಯರ್ ಆಗಿರ್ಬೋದು ಅನ್ಸುತ್ತೆ. ನೋಡಿ, ಎಷ್ಟು ಅದ್ಭುತ ಕಾಣುತ್ತೆ. ಟ್ರೈನ್ ಬರ್ತಾ ಇದೆಯಾ? ಹೌದು.
ಯಾರೇ ಟೂರಿಸ್ಟ್ ಬರ್ಲಿ, ಯಾರೇ ದೇವಸ್ಥಾನಕ್ಕೆ ಬರ್ಲಿ, ಸೊ ಇಲ್ಲಿ ಬಂದ್ಬಿಟ್ಟು ಸ್ಟಾಪ್ ಮಾಡ್ತಾರೆ. ನೋಡಿ ಅಲ್ಲಿ ಕಾಣ್ತಾ ಇದೆ ನೋಡಿ ಹಳೇದು, ಇದು ಹಳೇದು ಬಂದ್ಬಿಟ್ಟು ಈಗ ಅದು ಹೊಸದಾಗಿ ಮಾಡಿರೋದು. ಎಷ್ಟು ಅದ್ಭುತವಾಗಿದೆ. ಸೊ ಓಕೆ, ನೆಕ್ಸ್ಟ್ ರಾಮೇಶ್ವರಂ ಟೆಂಪಲ್ಗೆ ಹೋಗೋಣ. ನೋಡಿ ಅಲ್ಲ ನೋಡಿ ಎಷ್ಟು ಲಾಂಗ್ ಇದೆ ಇದು ಬ್ರಿಡ್ಜ್. ಪುಷ್ಪ ಫಿಲಮ್ ಅಲ್ಲಿ ಇದು ಈ ಜಾಗ ಶೂಟಿಂಗ್ ಅಂದ್ರೆ ಈ ಬೋಟ್ಸ್ ಎಲ್ಲ ಶೂಟಿಂಗ್ ತಗೊಂಡಿದ್ರು. ಸುಮಾರು ಈ ಪಂಬಂ ಬ್ರಿಡ್ಜ್ ಬಂದ್ಬಿಟ್ಟು ಹೆಚ್ಚು ಕಡಿಮೆ ಒಂದು 3ರಿಂದ 3.5 ಕಿಲೋಮೀಟರ್ ಇದೆ. ಸೊ ನಾವು ಈಗಿನ ಜಸ್ಟ್ ರಾಮೇಶ್ವರಂ ರೀಚ್ ಆಗಿದ್ವಿ. ಈಗ ಮುಂದಿನ ಪಯಣ ನಮ್ದು ಟೆಂಪಲ್ಗೆ, ಫ್ರೆಶ್ ಅಪ್ ಆಗಿ ಟೆಂಪಲ್ಗೆ ಹೋಗೋದು. ನೋಡಿ ಎಷ್ಟು ಚೆನ್ನಾಗಿದೆ. ವಾವ್. ನೈಟ್ ಎಲ್ಲ ನಾನ್ ಗಾಡಿ ಓಡಿಸಿರೋದು, ಇವರು ಸಿಕ್ಕಾಪಟ್ಟೆ ಏನೋ ಗಾಡಿ ಓಡಿಸಿರೋ ತರ ದೊಡ್ಡದಾಗಿ ಟೈರ್ಡ್ ಆಗಿರೋ ತರ ಕಾಣ್ತಿದ್ದಾರೆ ನೋಡಿ. ಇವನು ನಿದ್ದೆ ಮಾಡ್ಕೊಂಡ್ಬಿಟ್ಟು ಈಗ ಎದ್ದವನೆ, ಅಲ್ಲೇ ಫೋನ್ ಕಾಲ್ ಸ್ಟಾರ್ಟ್ ಆಗೈತೆ. ಫುಲ್ ಎಲ್ಲ ನಿದ್ದೆ ಮಾಡ್ಕೊಂಡು ಗಾಳಿ ನೋಡಿ ಇಲ್ಲಿ ಎಷ್ಟು ಗಾಳಿ ಇದೆ. ರೈಲ್ವೆ ಟ್ರ್ಯಾಕ್ ನೋಡಿ ಎಷ್ಟು ಉದ್ದ ಇದೆ, ಸೂಪರ್ ಆಗಿದೆ. ಇದು ಪಂಬಂ ಬಿಟ್ ಬಂದ್ಬಿಟ್ಟು ರಾಮೇಶ್ವರಂ ಬಂದ್ಬಿಟ್ಟು ಇದು ಐಲ್ಯಾಂಡ್ ಜಾಗ. ಇಲ್ಲಿಂದ ಆ ಕಡೆಗೆ ನಾವು ರಾಮೇಶ್ವರಂ ಎಂಟ್ರಿ ಆದ್ರೆ ಆ ಕಡೆ, ಸೊ ಅದು ಫುಲ್ ಕಂಪ್ಲೀಟ್ ಐಲ್ಯಾಂಡ್. ನಿಮ್ಗೆ ಇಲ್ಲಿಂದ ಆ ಕಡೆ ಹೋದ್ರೆ ಸೊ ಧನುಷ್ ರಾಮೇಶ್ವರಂ ಅಲ್ಲಿ ಏನೇನ್ ಪ್ಲೇಸ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಇವತ್ತು ಫುಲ್ ಡೇ ನೋಡ್ತಾ ಇರಿ.
ಭಯಂಕರ ಗಾಳಿ ಐತೆ.
ಅಂತೂ ಇಂತೂ ಬಂದ್ಬಿಟ್ಟು ರಾಮೇಶ್ವರಂ ಪಂಬ ಬ್ರಿಡ್ಜ್ ರೀಚ್ ಆದ್ವಿ. ಸೊ ಇನ್ನೊಂದು 10 ಕಿಲೋಮೀಟರ್ಸ್ ಇದೆ. ಸೊ ರಾಮೇಶ್ವರಂ ಅಲ್ಲಿ ಏನೇನು ಯಾವ್ಯಾವ ಪ್ಲೇಸ್ ಇದೆ ಅಂತ ಹೇಳ್ಬಿಟ್ಟು ಒಂದೊಂದಾಗಿ ತಿಳಿಸ್ಕೊಡ್ತೀವಿ. ಸೊ
ಫಾಲೋ ಮಾಡಿ,
ಫಾಲೋ ಮಾಡಿ ನಮ್ಮನ್ನ, ನಮ್ಮ ಹಿಂದೆ ಬನ್ನಿ, ನಿಮ್ಗೆಲ್ಲ ಸಿಗುತ್ತೆ.
ಶೇರ್ ಮಾಡಿ.
ಓಕೆ ನೋಡಿ, ನಾವು ಈಗ ಇದು ಡ್ರೈವಿಂಗ್ ಚೇಂಜ್ ಆಯ್ತು. ನೈಟ್ ಎಲ್ಲ ನಾನು ಓಡಿಸಿದ್ದೀನಿ, ಇವರು 2 o'clock ತನಕ, 2 o'clock ನೀನು ಡ್ರೈವ್ ಮಾಡಿದ್ದು ಉಮೇಶ್ 2 o'clock ತನಕ ಡ್ರೈವ್ ಮಾಡಿದ್ರು. ನಾನು 2 o'clock ಇಂದ ಇಲ್ಲಿ ತನಕ ಡ್ರೈವ್ ಮಾಡಿದ್ದೀನಿ. ಈಗ ರೆಸ್ಟ್ ಮಾಡಬೇಕು, ಮೇನು ಫ್ರೆಶ್ ಅಪ್ ಆಗಬೇಕು, ಒಂದು ಲಾಡ್ಜ್ ಮಾಡುವ. ಇವರೆಲ್ಲ ಹಿಂದೆ ಕೂತಿರೋರೆಲ್ಲ ನೋಡಿ ನಿದ್ದೆ ಮಾಡಿದ್ರೆ ಹೆಂಗಿರೋದು. ಆದ್ರೂ ಯಾರು ನಾವು ಗಾಡಿ ಓಡಿಸ್ಬೇಕಾದ್ರೆ ಒಬ್ರು ಮಾತಾಡ್ಲಿಲ್ಲ. ಏನ್ ಹೆಂಗಿದ್ಯಾ ನಿದ್ದೆ ಬರ್ತದೆ ಅಂತಾನು ಕೇಳಿಲ್ಲ. ಈ ತರ ಗಾಡಿಯಲ್ಲಿ ಕರ್ಕೊಂಡ್ ಬಂದ್ರೆ ಇವರು 3 ಜನ ಊಟ ಮಾಡಿ ಮಲಗಿರೋರು ಹಿಂದೆಗಡೆ, ಇವಾಗ ಬೆಳಿಗ್ಗೆ ಎದ್ದಿದ್ದಾರೆ.
ನೈಟ್ ಎಲ್ಲ ನಾನ್ ಗಾಡಿ ಓಡಿಸಿರೋದು, ಇವರು ಸಿಕ್ಕಾಪಟ್ಟೆ ಏನೋ ಗಾಡಿ ಓಡಿಸಿರೋ ತರ ದೊಡ್ಡದಾಗಿ ಟೈರ್ಡ್ ಆಗಿರೋ ತರ ಕಾಣ್ತಿದೆ ನೋಡಿ. ಇವನು ನಿದ್ದೆ ಮಾಡ್ಕೊಂಡ್ಬಿಟ್ಟು ಈಗ ಎದ್ದವನೆ, ಅಲ್ಲೇ ಫೋನ್ ಕಾಲ್ ಸ್ಟಾರ್ಟ್ ಆಗೈತೆ. ಫುಲ್ ಎಲ್ಲ ನಿದ್ದೆ ಮಾಡ್ಕೊಂಡು. ಗಾಳಿ ನೋಡಿ ಇಲ್ಲಿ ಎಷ್ಟು ಗಾಳಿ ಇದೆ. ರೈಲ್ವೆ ಟ್ರ್ಯಾಕ್ ನೋಡಿ ಎಷ್ಟು ಉದ್ದ ಇದೆ, ಸೂಪರ್ ಆಗಿದೆ. ಇದು ಪಂಪಂ ಬಿಟ್ ಬಂದ್ಬಿಟ್ಟು ರಾಮೇಶ್ವರಂ ಬಂದ್ಬಿಟ್ಟು ಇದು ಐಲ್ಯಾಂಡ್ ಜಾಗ. ಇಲ್ಲಿಂದ ಆ ಕಡೆಗೆ ನಾವು ರಾಮೇಶ್ವರಂ ಎಂಟ್ರಿ ಆದ್ರೆ ಆ ಕಡೆ, ಸೊ ಅದು ಫುಲ್ ಕಂಪ್ಲೀಟ್ ಐಲ್ಯಾಂಡ್. ನಿಮ್ಗೆ ಇಲ್ಲಿಂದ ಆ ಕಡೆ ಹೋದ್ರೆ ಸೊ ಧನುಷ್ ರಾಮೇಶ್ವರಂ ಅಲ್ಲಿ ಏನೇನ್ ಪ್ಲೇಸ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ಇವತ್ತು ಫುಲ್ ಡೇ ನೋಡ್ತಾ ಇರಿ.